ಎಲ್ಲ ಶಾಸ್ತ್ರ ಬಾಂಧವರಿಗೆ ನಮಸ್ಕಾರ. ಇವತ್ತು ಆ, ಒಂದು ವಿಶೇಷವಾದಂಥ ಪರಿಕಲ್ಪನೆಯುಳ್ಳಂಥ ವಿಷಯವನ್ನ ತಮ್ಮೆಲ್ಲರ ಎದುರಿಗೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಅದು ಏನು ಅಂತಂದ್ರೆ, ಸಾಕಷ್ಟು ನನಗೆ ಫೋನ್ ಕರೆಗಳು ಬರ್ತಾ ಇವೆ ಈ- ಈಗ ನವೇಡೇಸ್. ಕೆಲವೊಂದು ತಾಯಂದಿರು ನನಗೆ ಫೋನ್ ಮಾಡಿ ಹೇಳಿದ್ರು, ಕೆಲವೊಂದು ಲೇಡೀಸ್ ಬಗ್ಗೆನೂ ಸ್ವಲ್ಪ ನೀವು ಹೇಳ್ಕೊಡಿ ಅಂತ. ಅದರ ಪ್ರಕಾರ ಇವತ್ತು ಒಂದು ಹೊಸ ವಿಚಾರವನ್ನ, ಯಾರಿಗೂ ಗೊತ್ತಿಲ್ಲದಂತ ಒಂದು ಹೊಸ ವಿಚಾರವನ್ನ ತಮ್ಮೆಲ್ಲರ ಎದುರಿಗೆ ನಾನು ಸ್- ಒಂದು ಪ್ರಸ್ತುತಪಡಿಸ್ತಾ ಇದ್ದೀನಿ. ಅದು ಏನು ಅಂತಂದ್ರೆ, ನೌ ಡೇಸ್ ಇವತ್ತಿನ ಕಾಲಮಾನದಲ್ಲಿ ಈ ಹೆಣ್ಣು ಮಕ್ಕಳು ಕೂದಲವನ್ನ ಕಟ್ಟದೆ ಆ, ಬಿಡೋದು ಫ್ಯಾಷನ್ ಆಗಿಬಿಟ್ಟಿದೆ. ಅನ್ಯತಾ ಭಾವಿಸಬೇಡಿ ನಾನು ಹಿಂಗೆ ಹೇಳ್ತೀನಂತ, ಆದ್ರೆ ಇದು ಒಂದು ಶಾಸ್ತ್ರದಲ್ಲಿನೂ ಕೂಡ ಆ, ಬರೆದಿದೆ ನೋಡಿ. ಸ್ತ್ರೀಯರು ಕೂದಲನ್ನ ಕಟ್ಟೋದ್ರಿಂದ ಸಿಗುವಂತ ಲಕ್ಷಣ, ಫ್ರೀಯಾಗಿ ಬಿಡೋದ್ರಿಂದ ಹೇಗೆ ಕಾಣಿಸ್ತಾರೆ ಅಂತ ನೀವೇ ಒಬ್ರಿಗೊಬ್ರು ನೋಡ್ಕೊಂಬಿಡಿ. ಬಂಧುಗಳೇ, ಈಗ ಕೂದಲು ಬಿಡೋದು ಒಂದು ಫ್ಯಾಷನ್ ಆಗಿದೆ. ತಾಯಿ ತನ್ನ ಕೂದಲುಗಳನ್ನ ಗಾಳಿಗೆ ಬಿಡ್ತಾರೆ, ಅದೊಂದು ಫ್ಯಾಷನ್ ಅಂತ. ಅವ್ರು ನೋಡಿ ಮಕ್ಕಳು ಕೂಡ ಅದನ್ನೇ ಮಾಡ್ತಾ ಇರ್ತಾರೆ. ಅದಕ್ಕಾಗಿನೇ ಒಂದು ವಿಷಯ ನಾನು ತಿಳ್ಪಟ್ಟೆ, ಅದನ್ನ ತಮ್ಮೆಲ್ಲರ ಎದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಜಡೆ ಹಾಕೊಳ್ಳೋದ್ರಿಂದ ಏನು ಅನುಕೂಲತೆ ಇದೆ ಅಂತಂತಂದ್ರೆ ನೋಡಿ, ನಮ್ಮ ಹಿಂದಿನ ಕಾಲದಲ್ಲಿ ಹಿಸ್ಟ್ರಿಯಲ್ಲಿ ನೋಡಿ, ದ್ರೌಪದಿ ಜಡೆಯನ್ನ ಹಾಕೋರ್ದೆ ಯಾಕೆ ಬಿಟ್ಟಿರ್ತಾಳೆ? ಯಾಕೆ ಅಂತಂದ್ರೆ ಅವಳಿಗಾದ ಅವಮಾನವನ್ನ ತೀರಿಸಿಕೊಳ್ಳಕ್ಕೋಸ್ಕರ ಅವಳು ಶಪಥವನ್ನ ಮಾಡಿ, ನನ್ನ ತಲೆಗೆ ವೈರಿಯ ಒಂದು ರಕ್ತ ಮೆತ್ತುವವರೆಗೂ ನಾನು ಕೂದಲನ್ನ ಕಟ್ಟೋದಿಲ್ಲ ಅಂತ ಹೇಳಿ ಅವಳು ಕೂದಲವನ್ನ ಬಿಟ್ಟಿರ್ತಾಳೆ. ಆದ್ರೆ ಈಗ ಹಾಗಿಲ್ಲ, ಕೂದಲು ಕಟ್ಟುವಂತ ಸಂದರ್ಭ ಬಂದ್ರೂ ಬಿಡೋದಿಲ್ಲ, ಗಾಳಿ ಹಾರಾಡ್ಲಿ ಅಂತ ಹೇಳಿ ಹಂಗೆ ಬಿಡ್ತಾರೆ. ನೋಡಿ, ತೊಂದರೆ ಇದ್ದಾಗ ಮಾತ್ರ ಸ್ತ್ರೀ ಸ್ತ್ರೀಯರು ಕೂದಲವನ್ನ ಕಟ್ಟದೆ ಹಾಗೆ ಬಿಟ್ಟಿರ್ತಾರಂತೆ. ಆದ್ರೆ ಈಗ ಸಂಬಂಧ ಇಲ್ಲ, ಎಲ್ಲ ಒಳ್ಳೆ ಸ್ಥಿತಿವಂತರು ಕೂಡ ಕೂದಲವನ್ನ ಬಿಟ್ಕೊಂಡು ತಿರುಗಾಡ್ತಾರೆ. ಅದನ್ನ ನೋಡಿ ಇಂದಿನ ಮಕ್ಕಳು ಕೂಡ ಅದನ್ನೇ ಫಾಲೋ ಮಾಡ್ತಾ ಇರ್ತಾರೆ. ಆದರೆ ಇನ್ನೊಂದು ದೃಷ್ಟಿಯಿಂದ ನೋಡ್ಬೇಕಂದ್ರೆ, ಜಡೆ ಯಾಕೆ ಹಾಕೋಬೇಕು ಅಂತಂದ್ರೆ, ಜ್ಞಾನದಿಂದ ಅಭಿವೃದ್ಧಿ ಬರ್ಬೇಕು ಅಂದ್ರೆ ಜಡೆ ಹಾಕೋಬೇಕಂತೆ. ಜ್ಞಾನದಿಂದ ಅಭಿವೃದ್ಧಿ, ಜ್ಞಾನಾಭಿವೃದ್ಧಿಗಾಗಿ ಜಡೆಗಳನ್ನ ಹಾಕೋಬೇಕಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಸ್ತ್ರೀಯರು ಹಾಕುವ ಮೂರು ಜಡೆಗಳು ನೋಡ್ರಿ, ಹಿಂದಕ್ಕೆಲ್ಲ ಮೂರ್ ಮೂರ್ ಜಡೆಗಳನ್ನ ಹಾಕೋತಿದ್ರು, ಇಟ್ಕೊಂಡು ಮೂರು ಕಾಲಿನ ಜಡೆಯನ್ನ ಹಾಕೋತಿದ್ರು. ಅಂದ್ರೆ ಹಿಂದ್ಗಡೆ ಮೂರು ಸುರುಳಿ, ಮೂರು ಸುರುಳಿಯ ಜಡೆಯನ್ನ ಹಾಕೋತಿದ್ರು. ಆ ಮೂರು ಜಡೆಗಳಲ್ಲಿ ಜ್ಞಾನ ಸರಸ್ವತಿ ನೆಲೆಸಿರ್ತಾಳಂತೆ.
ನೋಡಿ, ಪೌರಾಣಿಕವಾಗಿ ಹೋದ್ರೆ ಮೂರು ಜಡೆಗಳಲ್ಲಿ ಜ್ಞಾನ ಸರಸ್ವತಿ ಗುಪ್ತವಾಗಿ ವಾಸಿಸ್ತಿರ್ತಾಳಂತೆ. ನಾವು ಆ ಮೂರು ಆ ಜ್ಞಾನ ಸರಸ್ವತಿಯನ್ನ ಒಲಿಸ್ಕೊಳ್ಬೇಕಂದ್ರೆ ಸದಾ ನಾವು ಜಡೆಯನ್ನ ಹಾಕೋತಾ ಇರ್ಬೇಕು ಅಂತ ಹೇಳ್ತಾರೆ. ಆನಂತರ ಏನಾಗ್ತದೆ, ಆ ಸರಸ್ವತಿ ಮೂರು ಜಡೆ ಹಾಕೋ ಮುಖಾಂತರ ಆ ಜಡೆಗಳಲ್ಲಿ ಮೂರು ಗಂಟೆಗಳನ್ನ ಹಾಕ್ತೀವಿ ನೋಡಿ ನಾವು, ನಾವಲ್ಲ ಸ್ತ್ರೀಯರು ಮೂರು ಗಂಟೆಗಳನ್ನ ಹಾಕೊಂಡು ಆ ಜಡೆಗಳನ್ನ ಹಾಕೊಂಡ್ರೆ ಆ ಜ್ಞಾನ ಸರಸ್ವತಿಯನ್ನ ಆ ಮೂರು ಜಡೆಗಳಲ್ಲಿ ಹಾಕುವ ಗಂಟಿನಲ್ಲಿ ಭದ್ರಪಡಿಸಿ ನಮ್ಮಲ್ಲೇ ನೆಲೆಸುವಂತೆ ಮಾಡೋದಕ್ಕೋಸ್ಕರ ಮೂರು ಜಡೆಗಳನ್ನ ಹಾಕಿ ಅದಕ್ಕೆ ಗಂಟನ್ನ ಹಾಕೋತಾರಂತೆ. ಹಾಗೆ ಹಾಕೊಂಡಾಗ ಮಾತ್ರ ಸರಸ್ವತಿ ಆ ಗಂಟಲ್ಲಿ ಸಿಕ್ಕೊಂಬಿದ್ದು ಜ್ಞಾನಾಭಿವೃದ್ಧಿಗೆ ಅನುಕೂಲ ಮಾಡಿಕೊಡ್ತಾರೆ ಅಂತ ಹೇಳ್ತಾರಂತೆ. ಆದ್ರೆ ಈಗಿನ ಕಾಲದ ಫ್ಯಾಷನ್ ಪ್ರಕಾರ ನೋಡ್ಬಿಟ್ರೆ ಜಡೆ ಜಡೆ ಬಿಟ್ಟು ಬುರ್ರ್ ಅಂತೇಳಿ ಜಡೆ ಬಿಟ್ಟು ತಿರುಗಾಡ್ತಾರಲ್ಲ, ಅಲ್ಲಿ ಜ್ಞಾನ ಸರಸ್ವತಿ ನೆಲೆಸೋದಿಲ್ಲ. ಅವಳಂತಾಳಂತೆ, ನನ್ನನ್ನ ನೀನು ಕರೆದೇ ಇಲ್ಲ, ನಿನ್ನ ತಲೆಯಲ್ಲಿ ನನ್ನನ್ನು ಕೂಡಿಸ್ಕೊಂಡೇ ಇಲ್ಲ ಅಂದಾಗ ನಾನ್ಯಾಕೆ ನಿನಗೆ ಜ್ಞಾನ ಕೊಡ್ಲಿ ಅಂತ ಹೇಳ್ತಾಳಂತೆ ಸರಸ್ವತಿ ದೇವಿ. ಅದಕ್ಕಾಗಿ ಹಿಂದೆ ಹೇಳ್ತಿದ್ರು ನೋಡಿ, ಹಿರಿಯ ಮನೆಯಲ್ಲಿ ಹಿರಿಯ ಇದ್ರೆ ಏನ್ ಹಂಗ್ ಕೂದಲ ಬಿಟ್ಕೊಂಡ್ ತಿರುಗಾಡ್ತೀರಿ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಒಂದು ಅರ್ಥ ಇದೆ, ಆ ಅರ್ಥನೇ ಇದು. ಜ್ಞಾನ ಸರಸ್ವತಿಯನ್ನ ನಾವು ಒಲಿಸ್ಕೋಬೇಕಂತಂದ್ರೆ ಆ ಜ್ಞಾನ ಸರಸ್ವತಿ ಯಾವಾಗ್ಲೂ ತಲೆಯಲ್ಲಿ ಇರ್ತಾಳೆ. ನಮ್ಮ ಆ, ಗಂಡಸಿಗೆ ಆ ತಲೆಯಲ್ಲಿದ್ರೆ ಹೆಣ್ಮಕ್ಳಿಗೆ ಈ ಹಿಂದಿನ ಭಾಗದಲ್ಲಿ ವಾಸಿಸ್ತಿರ್ತಾಳಂತೆ ಜ್ಞಾನ ಸರಸ್ವತಿ. ಹಿಂದಿನ ಭಾಗದಲ್ಲಿ ಕುಳಿತು ಆ ತಲೆಗೆ ಬೇಕಾದಂತ ಜ್ಞಾನವನ್ನ ಆ ಸರಸ್ವತಿ ನೀಡ್ತಿರ್ತಾಳಂತೆ ಜಡೆಯಲ್ಲಿದ್ದುಕೊಂಡು, ಜಡೆಯನ್ನ ಹಾಕಿಕೊಂಡಿದ್ದರೆ. ಅದಕ್ಕೆ ನಾವು ಜಡೆಗಳನ್ನ ಹಾಕದಿದ್ರೆ ಸರಸ್ವತಿ ನಮ್ಮಲ್ಲಿ ನೆಲೆಸ್ಲಿಕ್ಕೆ ಹೆಂಗ್ ಸಾಧ್ಯ? ಅದಕ್ಕೇನೆ ನಮ್ಮ ಜನರಲ್ಲಿ ವಿದ್ಯೆ ಕಡಿಮೆ ಆಗ್ತಾ ಇದೆ ನೋಡಿ. ನಮ್ಮ ನಮ್ಮ ದೇಶಕ್ಕೆ ಬಂದು ನಮ್ಮ ಒಂದು ಸಂಸ್ಕೃತಿಯನ್ನ ಕಲಿತಂತ ವಿದೇಶಿ ಹೆಣ್ಣು ಮಕ್ಕಳು ಜಡೆಯನ್ನ ಹಾಕಿಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಎಲ್ಲ ಕೂದಲುಗಳನ್ನ ಒಟ್ಟಾಗಿ ಕೂಡಿಸ್ಕೊಂಡು ಅವ್ರು ರಬ್ಬರ್ ಬ್ಯಾಂಡ್ ಹಾಕೊಂಡು ತಿರುಗಾಡ್ತಾರೆ. ಬಟ್ ನಮ್ಮ ಮಹಿಳೆಯರು ಮಾತ್ರ ಫ್ಯಾಷನ್ ವ್ಯಾಮೋಹಕ್ಕೆ ಬಿದ್ದು ಆ ಒಂದು ಕೂದಲುಗಳನ್ನ ಹಾಗೆ ಗಾಳಿಗೆ ಬಿಟ್ಟು ತಿರುಗಾಡ್ತಾ ಇರ್ತಾರೆ. ಇದನ್ನು ನೋಡಿ ಮಕ್ಕಳು ಕೂಡ ಅದನ್ನೇ ಫಾಲೋ ಮಾಡ್ತಾ ಇದ್ದಾರೆ. ಹೀಗೆ ತಿರುಗಾಡಿದ್ರೆ ಮಕ್ಕಳಲ್ಲಿ ಜ್ಞಾನ ಬರೋಕೆ ಹೇಗೆ ಸಾಧ್ಯ? ಆ ಕಾರಣದಿಂದ ನಾನು ಕೆಲವೊಂದು ವಿಚಾರಗಳನ್ನ ತಿಳ್ಪಟ್ಟೆ ಇದ್ರ ಬಗ್ಗೆ, ಅದನ್ನೇ ತಮ್ಮೆಲ್ಲರ ಎದುರಿಗೆನೆ ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಯಾಕಂತಂದ್ರೆ ಈಗಿನ ಕಾಲದಲ್ಲಿ ಮಕ್ಕಳಲ್ಲಿ ಬುದ್ಧಿಮಟ್ಟ ಕಡಿಮೆ ಆಗ್ತಾ ಇದೆ, ಜ್ಞಾನ ಮಟ್ಟ ಕಡಿಮೆ ಆಗ್ತಾ ಇದೆ. ಯಾಕಂದ್ರೆ ಟಿವಿ ಟಿವಿ ವ್ಯಾಮೋಹ ಇದೆ, ಮೊಬೈಲ್ ವ್ಯಾಮೋಹ ಇದೆ. ಮನೆಯಲ್ಲಿ ಮಕ್ಕಳಿಗೆ ನಾವು ಹೇಳ್ಕೊಳ್ಳೋದು ಕಡಿಮೆ ಆಗಿದೆ. ಅವ್ರ ರೂಮಲ್ಲಿ ಬಾಗ್ಲ ಹಾಕೊಂಡು ಕೂತ್ ಬಿಟ್ರೆ ಆಯ್ತು ಅಭ್ಯಾಸ ಮಾಡ್ತಾನ, ನಾವ್ ಇಲ್ಲಿ ಕೂತಿರ್ತೀವಿ, ಅವ್ರ ಮೊಬೈಲ್ ಚಾಟಿಂಗ್ ಸ್ಟಾರ್ಟ್ ಇರ್ತದೆ, ತಿಕ್ತಾ ಇರ್ತಾರೆ, ತಿಕ್ಕು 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 ಅಂತ.
ನಾವು ತಿಳಿದಿರೋದು ಬೇರೆ, ಅವ್ರು ಮಾಡ್ತಾ ಇರೋದು ಬೇರೆ. ಈ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಮಕ್ಕಳು ಬೆಳೀತಾ ಇದ್ದಾವೆ. ಅದಕ್ಕಾಗಿ ಮಕ್ ಮಕ್ಕಳಿಗೆ ಹೇಳೋಕ್ಕಿಂತ ಮೊದಲು ನಾವು ನಮ್ಮನ್ನು ಸರಿಪಡಿಸ್ಕೊಳ್ಳೋಣ. ಈ ಕೂದಲು ಹಾಕೋ ವಿಚಾರದಲ್ಲಿ ತಾಯಂದಿರು ಹೆಚ್ಚಿನ ಒಂದು ಗಮನ ಕೊಡ್ರಿ. ನಾನು ಮಾತಾಡೋದ್ರಲ್ಲಿ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆಗಿತ್ತಂದ್ರೆ ತಾಯಂದಿರು ದಯವಿಟ್ಟು ಕ್ಷಮಿಸಿ. ಆದರೆ ತಮಗೆ ಎಲ್ಲರಿಗೂ ಈ ಮುಖಾಂತರ ನಾನು ಹೇಳೋದಂದ್ರೆ, ನಮ್ಮತನವನ್ನು ಬಿಡೋದು ಬೇಡ, ನಮ್ಮ ಸಂಸ್ಕೃತಿಯನ್ನು ಬಿಡೋದು ಬೇಡ. ಮನೆಯಲ್ಲಿದ್ದ ಹಿರಿಯರು ಕೂದಲು ಹಾಗೆ ಬಿಟ್ಕೋಬೇಡ, ಕಟ್ಟುವ ಅಂತಂದ್ರೆ ಅವ್ರ ಮೇಲೆ ರೇಗಬೇಡ್ರಿ. ಅವ್ರು ಹೇಳಿದ್ದೇ ನಿಜ. ನೀವು ಕೂದಲವನ್ನು ಕಟ್ಕೊಳ್ರಿ. ನೀವು ಕಟ್ಕೊಂಡಿದ್ದನ್ನ ನಿಮ್ಮ ಮಕ್ಕಳು ನೋಡಿದ್ರೆ ಅವರು ಕೂಡ ಕೂದಲುಗಳನ್ನ ಕಟ್ಕೋತಾರೆ. ಅಲ್ಲಿ ಜ್ಞಾನ ಸರಸ್ವತಿ ನೆಲೆಸ್ತಾಳೆ, ಆ ಮಗು ಜ್ಞಾನವಂತ ಆಗ್ತಾಳೆ. ಆ ಉದ್ದೇಶದಿಂದ ದಯವಿಟ್ಟು ಯಾರು ಈ ತಮ್ಮ ಜಡೆಗಳನ್ನ ಹಾಗೆ ಬಿಟ್ಬೇಡಿ. ಅದ್ರ ಅದ್ರ ಮುಖಾಂತರ ಅದ್ರ ಜೊತೆಗೆ ನೀವು ಹಾಗೆ ಬಿಟ್ರೆ ನಿಮ್ಮ ಕೂದಲು ಎಲ್ಲಂದ್ರೆ ಅಲ್ಲಿ ಬೀಳ್ತವೆ. ಊ- ಮಾಡುವ ಊಟದಲ್ಲಿ ಕೂದಲು ಬರ್ತದೆ, ಕುಡಿಯುವ ಟೀಯಲ್ಲಿ ಕೂದಲು ಬರ್ತದೆ, ಕುಡಿಯುವ ನೀರಿನಲ್ಲಿ ಕೂದಲುಗಳು ಬರ್ತವೆ. ಎಷ್ಟೋ ಜನ ಕೂದಲು ಬಂದ್ರೆ ಊಟ ಬಿಡುವಂತ ಒಂದು ಇದ್ದಾರೆ. ನಮ್ಮ ಸಂಸ್ಕೃತಿಯಲ್ಲಿ ಗುರುಗಳು ಊಟಕ್ಕೆ ಕೂತಾಗ ಕೂದಲು ಬಂದ್ರೆ ಅಲ್ಲಿಗೆ ಅವ್ರದ್ದು ಊಟ ಮುಗಿದೋಯ್ತು, ಸಮಾಪ್ತಿ ಆಯ್ತು. ಅವರ ಅರ್ಧ ಹೊಟ್ಟೆ ಊಟ ನಾವು ಮಾಡಿಸಿದಪ್ಪ ಅಂದ್ರೆ ನಮ್ಗ ಪಾಪದಲ್ಲಿ ಬೀಳ್ತೀವಿ. ಅದಕ್ಕಾಗಿ ಇಂಥ ಎಲ್ಲ ಸಂದರ್ಭಗಳನ್ನ ನಾವು ಬದಿಗೆ ಸರಿಸ್ಬೇಕಂತಂದ್ರೆ ಜಡೆ ಕಟ್ಕೊಳ್ಳೋದನ್ನ ಮರಿಬಾರದು. ಆ ಕಾರಣದಿಂದ ಬಂಧುಗಳೇ, ನಮ್ಮ ಯಾವ ಹೆಣ್ಣು ಮಕ್ಕಳನ್ನು ಕಡಿಮೆ ಇಲ್ಲ, ಯಾವ ಹೆಣ್ಮಕ್ಳನ್ನು ಆ, ಅಜ್ಞಾನರಲ್ಲ, ಎಲ್ಲರೂ ಜ್ಞಾನವಂತರಿದ್ದಾರೆ. ಆದ್ರೆ ಆ ಜ್ಞಾನ ಸರಸ್ವತಿಯನ್ನ ಬಂಧಿಸಿಟ್ಕೋಬೇಕಾದ್ರೆ ಎಲ್ಲರೂ ಜಡೆಯನ್ನ ಹಾಕೋರಿ. ಅದ್ರ ಜೊತೆಗೆ ತಮ್ಮ ಮಕ್ಕಳಿಗೂ ಕೂಡ ಆ ಜಡೆಯ ಮಹತ್ವವನ್ನು ತಿಳಿಸಿ ಅವ್ರಿಗೂ ಕೂಡ ಜಡೆ ಹಾಕೊಳ್ಳುವಂತೆ ಒಂದು ಆ, ನೀವು ಜ್ಞಾನವನ್ನ ಕೊಡಿ ಅಂತ ಹೇಳ್ತಾ ಆ, ನನ್ನ ಎರಡು ಮಾತುಗಳನ್ನ ಮುಗಿಸ್ಲಿಕ್ಕೆ ನಾನು ಆ, ಇಚ್ಛೆ ಪಡ್ತಾ ಇದ್ದೀನಿ. ಇನ್ನೊಂದು ಸಾರಿ ನಾನು ಆ, ದಯವಿಟ್ಟು ಎಲ್ಲ ಮಹಿಳೆಯರಲ್ಲಿ ಆ, ಏನಾದರೂ ತಪ್ಪು ತಿಳ್ಕೊ, ನನ್ನ ಬಾಯಿಂದ ತಪ್ಪು ಮಾತುಗಳು ಬಂದಿದ್ರೆ ಕ್ಷಮೆ ಇರಲಿ. ಆದ್ರೆ ಈ ವಿಷಯ ಮಾತ್ರ ನೀವು ತಿಳ್ಕೊಳ್ಳಿ, ಅದನ್ನು ಫಾಲೋ ಮಾಡಿ ಅಂತ ಹೇಳ್ತಾ ನನ್ನ ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.